ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಒಂದು ಸಣ್ಣ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ನಮ್ಮ ಊರ ಹತ್ರ ಇರುವಂತಹ ಗೆದ್ದೆಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಹಾಗೆ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಆ ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ಪಕ್ಕದಲ್ಲಿ ಒಂದು ಮನೆ ಇತ್ತು. ಆ ಮನೆಯಲ್ಲಿ ಒಂದು ಸಣ್ಣ ಕರು ಇತ್ತು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಕ್ಯೂಟಾಗಿತ್ತು. ದೇವಸ್ಥಾನ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಊರು ಒಳಗಡೆ ಇದೆ, ಗಡ್ಡೆ ನಡುವೆ ಇರುವಂತಹ ದೇವಸ್ಥಾನ ಅಂತ ಹೇಳ್ತಾ ಇದ್ರು ಅಲ್ಲಿ. ತುಂಬ ಮೊದಲಿಂದನೂ ಇರುವಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ತುಂಬ ಜನ ನಡ್ಕೋತಾರೆ ಈ ದೇವಿಗೆ. ನಾವು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಇದು ನಾರಾಯಣಪುರಕ್ಕೆ ಹತ್ತಿರ ಆಗುತ್ತೆ. ನಾರಾಯಣಪುರ ಡ್ಯಾಮಿಗೆ ತುಂಬಾ ಹತ್ತಿರ ಆಗುತ್ತೆ. 1.5 ಕಿಲೋಮೀಟ್ರ್ ಆಗ್ಬೋದು ಅಂತ ಅನಿಸುತ್ತೆ ಅಷ್ಟೇ. ದೇವಸ್ಥಾನಕ್ಕೆ ಬಂದರೆ ಒಂದು ನೆಮ್ಮದಿ, ಅಷ್ಟು ಚೆನ್ನಾಗಿರುತ್ತೆ. ಹೋಗಿ ಕೂತ್ಕೊಂಡು ಒಂದು ತಾಸು ಟೈಮ್ ಕಳೆಯೋದಕ್ಕೆ ಯಾವ ದೇವಸ್ಥಾನ ಆದರೂ ತುಂಬಾ ಒಳ್ಳೆಯದು. ಹಾಗೆ ಅಲ್ಲಿಂದ ನಾವು ಡ್ಯಾಮಲ್ಲಿ ಗೇಟೆಲ್ಲ ಓಪನ್ ಮಾಡಿದ್ದಾರೆ, ನೀರೆಲ್ಲ ಇದೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲೂ ಕೂಡ ನೋಡೋಣ ಅಂತ ಹೇಳಿ ಹೋದ್ವಿ. ತುಂಬಾ ವಾತಾವರಣ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಮಳೆನೂ ಇರಲಿಲ್ಲ, ಬಿಸಿಲು ಇರಲಿಲ್ಲ, ಕ್ಲೌಡಿಯಾಗಿ ಇತ್ತು. ನೋಡಿ, ಡ್ಯಾಮಲ್ಲಿ ಪೂರ್ತಿಯಾಗಿ ನೀರು ಬಿಟ್ಟಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ವಿಡಿಯೋದಲ್ಲಿ ಇನ್ನೂ ಅಷ್ಟು ಅನಿಸಲ್ಲ, ಬಟ್ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಕೆಲವೊಂದು ಸಾರಿ 2-3 ಗೇಟ್ ಮಾತ್ರ ತೆಗ್ದಿರ್ತಾರೆ, ಬಟ್ ಅವತ್ತು ತುಂಬ ಚೆನ್ನಾಗಿ ನೀರೆಲ್ಲ ಜೋರಾಗಿ ಬಿಟ್ಟಿದ್ದರು. ನಾವು ಕೂಡ ಎಲ್ಲ ನೋಡಿಕೊಂಡು ಒಂದೆರಡು ಫೋಟೋ ಎಲ್ಲ ತಕ್ಕೊಂಡು ಬಂದ್ವಿ. ಆ ಡ್ಯಾಮಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಈ ರೀತಿ ಬ್ರಿಡ್ಜ್ ಇದೆ, ಅಲ್ಲಿ ಈ ನೀರು ಹರಿಯುತ್ತೆ. ಅದು ಸ್ಪೆಷಲಿ ಈ ಮಳೆಗಾಲದಲ್ಲಿ ಅಲ್ಲಿ ನೀರು ಬಿಟ್ಟಾಗ ಈ ರೀತಿ ಫೋರ್ಸ್ ಎಲ್ಲ ಇರುತ್ತೆ. ಆ ಕಡೆಯೂ ಫೋರ್ಸ್ ಇದೆ, ಈ ಕಡೆಯೂ ಫೋರ್ಸ್ ಇದೆ. ಅದನ್ನ ನೋಡಿದ್ರೇ ತಲೆ ತಿರುಗ್ತಾ ಇತ್ತು, ಅಷ್ಟು ಫೋರ್ಸಲ್ಲಿ ಹೋಗ್ತಾ ಇತ್ತು. ನಾವು ಅದ್ರ ಜೊತೆಗೆ ಹೋಗ್ತೀವೇನೋ ಅನ್ನೋ ಥರ ಅನಿಸ್ತಾ ಇತ್ತು, ಅಷ್ಟು ಫೋರ್ಸಲ್ಲಿತ್ತು ನೀರೆಲ್ಲ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸಂಡೇ ದಿನ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ, ಒಂದು ಟ್ರಿಪ್ ಆಗುತ್ತೆ ಅನ್ನೋಕ್ಕೋಸ್ಕರ. ಸಂಜೆ ಟೈಮಲ್ಲಿ ನಾವು 4 ಗಂಟೆ ಹಂಗೆ ಹೋಗಿದ್ವಿ, 5 ಗಂಟೆ ಹಾಗೆ ನಾವು ವಾಪಸ್ ಬಂದ್ವಿ. 5 ಗಂಟೆಗೆ ಜನ ಸೇರ್ತಾಯಿದ್ರು ಅಲ್ಲಿ ನೋಡೋದಕ್ಕೆ ಅಂತ. ಮಕ್ಕಳನ್ನ ಒಂದು ಸರಿ ಈ ರೀತಿ ಕರ್ಕೊಂಡು ಬಂದರೆ ಮಕ್ಳಿಗೂ ಕೂಡ ಒಂದು ಫ್ರೆಶ್ನೆಸ್ ಇರುತ್ತೆ. ಸ್ಕೂಲ್ಗೆಲ್ಲ ಹೋಗ್ತಿರ್ತಾರೆ, ಬರೀ ಸ್ಕೂಲು ಅದು ಇದು ಅಂದರೆ ಮಕ್ಳಿಗೂ ಕೂಡ ಬೇಜಾರಾಗುತ್ತಲ್ವ, ಹಾಗಾಗಿ. ಬಟ್ ಇದೇ ನೀರು ನಮ್ಮ ಲಿಂಗ್ಸೂರ್ಗೂ ಕೂಡ ಬರೋದು, ನಳದ ನೀರು. ನೋಡಿ, ನೀರು ಮಾತ್ರ ತುಂಬಾ ಫೋರ್ಸಾಗಿತ್ತು. ಅದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂದ್ಕೊತೀನಿ. ಆ ಸೆಳೆತ ಅಂತ ಹೇಳ್ತೀವಿ ನಾವು, ಅದು ಮಾತ್ರ ತುಂಬಾ ಇತ್ತು. ಹಾಗೆ ಅಲ್ಲಿ ಬಜ್ಜಿ, ಜಿಲೇಬಿ, ಹಾಗೆ ಮೆಕ್ಕೆತೆನೆ, ನಾವು ಸ್ವೀಟ್ ಕಾರ್ನ್ ಕೂಡ ಅಲ್ಲಿ ಮಾರಕ್ಕಿಟ್ಟಿದ್ರು ಕುದಿಸಿದ್ದು, ಅದನ್ನೆಲ್ಲ ತಗೊಂಡು ತಿಂದು ಬಂದ್ವಿ. ಹಾಗೆ ಅದ್ರ ಮುಂದೆ ಹೋದರೆ ಗೌರ್ಮೆಂಟ್ ನರ್ಸರಿ ಇದೆ, ನಮ್ಮ ಲಿಂಗಸೂರು ರೋಡಿಗೆ ನಾರಾಯಣಪುರದ್ದು ಗೌರ್ಮೆಂಟ್ ನರ್ಸರಿ ಇದೆ. ತುಂಬ ದೊಡ್ಡದಿದೆ ಫ್ರೆಂಡ್ಸ್ ಇದು. ಆ್ಯಕ್ಚುಲಿ ನಾನು ಹೋಗ್ಬೇಕಾದ್ರೆ ಅವರು ಕೀಲಿ ಹಾಕ್ಕೊಂಡು ಹೋಗ್ತಾಯಿದ್ರು, ಅಷ್ಟೊತ್ತಿಗೆ ನಾನು ಹೋದೆ. ತುಂಬ ಏನು ಗಿಡಗಳಿಲ್ಲ, ಸ್ವಲ್ಪನೇ ಇರೋದು, ಜಾಸ್ತಿ ಇಲ್ಲ. ಈ ವರ್ಷ ನಾವು ಅನುದಾನ ಇಲ್ಲ, ಹಾಗಾಗಿ ನಾವು ಯಾವುದೇ ಗಿಡಗಳನ್ನು ನೆಟ್ಟಿಲ್ಲ ಅಂತ ಹೇಳ್ತಾಯಿದ್ರು. ಆದರೂ ಪರವಾಗಿಲ್ಲ, ಒಂದು ಸರಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಒಳಗಡೆ ಬಂದೆ. ನನಗೆ ಒಂದಿಷ್ಟು ಗಿಡಗಳು ಸಿಕ್ತು. ಒಂದು 3 ಗಿಡ ತೊಗೊಂಡೆ, ಒಂದೆರಡು ಕಟಿಂಗ್ಸ್ ಕೂಡ ಅವ್ರ ಹತ್ರ ತೊಗೊಂಡೆ ನಾನು. ಅವರು ಕೊಟ್ಟರು ನನಗೆ. ಈ ಗೌರ್ಮೆಂಟ್ ನರ್ಸರಿನಲ್ಲಿ ತೊಗೊಂಡ್ರೆ ಏನಂದರೆ ಕಡಿಮೆ ದುಡ್ಡಿಗೆ ನಮಗೆ ಸಿಕ್ಕತ್ತೆ. ನಾವು ಅದೇ ಪ್ರೈವೇಟ್ ನರ್ಸರಿನಲ್ಲಿ ತೊಗೊಳಕ್ಕೆ ಹೋದರೆ ನಮಗೆ 200-300 ರೂಪಾಯಿ ಇಲ್ಲದೆ ಗಿಡಗಳು ಸಿಗಲ್ಲ. ಇಲ್ಲಿ ನನಗೆ 3 ಗಿಡಕ್ಕೆ 50 ರೂಪಾಯಿ ತೊಗೊಂಡ್ರು ಅವರು. ಮತ್ತು ಸ್ವಲ್ಪ ಕಟಿಂಗ್ ಕೂಡ ಕೊಟ್ಟರು, ಯಾಕಂದರೆ ಆ ದಾಸವಾಳ ಗಿಡದ್ದು ಗಿಡ ಇರಲಿಲ್ಲ ಅವ್ರ ಹತ್ರ. ಹಾಗಾಗಿ ನಾನು ದೊಡ್ಡ ಗಿಡ ಇತ್ತು ನೆಲದಲ್ಲಿ ಹಾಕಿರೋದು, ಅದ್ರ ಕಟಿಂಗ್ ಕೊಡಿ ಅಂತ ಕೇಳಿದೆ, ಕೊಟ್ಟರು ಅವರು. ತುಂಬ ಖುಷಿಯಿಂದ ಕೊಟ್ಟರು ಅವರು. ಇದು ನೋಡಿ ನರ್ಸರಿ, ಆ್ಯಕ್ಚುಲಿ ಇದೆಲ್ಲ ಖಾಲಿ ಇದೆ. ನಾನು ಹಿಂದೆ ಒಂದು ಸಾರಿ ವಿಡಿಯೋ ಮಾಡಿದ್ದೀನಿ ಅಂದ್ಕೊತೀನಿ, ಆವಾಗ ಇದು ಪೂರ್ತಿಯಾಗಿ ತುಂಬಿರುತ್ತೆ ಫ್ರೆಂಡ್ಸ್. ಇಲ್ಲಿ ರೈತರು ಬಂದು ತೊಗೊಂಡೋಗ್ತಾರೆ, ಹಾಗಾಗಿ ಇಲ್ಲಿ ಕಡಿಮೆ ಅಮೌಂಟಿಗೆ ಕೊಡ್ತಾರೆ. ನಾನು ಅಮರೇಶ್ವರದಲ್ಲೂ ಒಂದು ಸರ್ಕಾರಿ ತೋಟ ಇದೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ನೋಡಿಲ್ಲ ಅಂದರೆ ನೋಡಿ. ಇಲ್ಲಿ ನಾನು ಸಾಕಷ್ಟು ಗಿಡಗಳನ್ನು ತೊಗೊಂಡು ಬಂದಿದ್ದೀನಿ. ಅಮರೇಶ್ವರದಲ್ಲೂ ಕೂಡ ಅಷ್ಟೇ, ಅಲ್ಲಿ ಕೂಡ ಗಿಡಗಳನ್ನ ತೊಗೊಂಡಿದ್ದೀನಿ. ಹಣ್ಣಿನ ಗಿಡಗಳು ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ಕತ್ತೆ. ಇದು ತುಂಬ ಚೆನ್ನಾಗೂ ಕೂಡ ಇರುತ್ತೆ, ಕಾಯಿ ಕೂಡ ಚೆನ್ನಾಗಿ ಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದು ಸಾರಿ ಈ ಕಡೆಯಿಂದ ಹೋಗಬೇಕಾದ್ರೆ ಒಂದು ಸಾರಿ ವಿಸಿಟ್ ಮಾಡಿಕೊಂಡು ಯಾವ್ಯಾವ ಗಿಡಗಳಿದೆ ನೋಡಿಕೊಂಡು ನನ್ನ ಹತ್ರ ಇಲ್ಲದೆ ಇರೋದನ್ನು ನಾನು ತೊಗೊಂಡು ಬರ್ತೀನಿ. ರೈತರಿಗೆ ಅಂತಲೇ ಇಲ್ಲಿ ಗಿಡಗಳನ್ನು ಇಟ್ಟಿರೋದು. ನನ್ನ ಮಗಳು ಕೂಡ ಇಲ್ಲಿ ಓಡಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ಲು, ಯಾಕಂದರೆ ತುಂಬ ದೊಡ್ಡ ನರ್ಸರಿ ಇದು. ಬಟ್ ಈಗ ಗಿಡಗಳಿಲ್ಲ ಅಷ್ಟೇ. ಇದೇ ಎಂಟ್ರೆನ್ಸ್ ಇದು. ಇಲ್ಲೂ ಕೂಡ ನೋಡಿ ದೊಡ್ಡ ದೊಡ್ಡ ಗಿಡಗಳನ್ನು ಹಾಕಿದ್ದಾರೆ. ಹೊಲದಲ್ಲೂ ಕೂಡ ಒಂದಿಷ್ಟು ಗಿಡಗಳನ್ನು ಹಾಕ್ತಾರೆ. ಹಂಗಾಗಿ ಇಲ್ಲಿ ಬಂದು ರೈತರು ತಗೊಂಡು ಹೋಗ್ತಾರೆ. ನೀವು ಆದಷ್ಟು ಗೌರ್ಮೆಂಟ್ ನರ್ಸರಿನಲ್ಲಿ ಗಿಡಗಳನ್ನು ತಗೊಳ್ಳಿ. ಅಲ್ಲೂ ಕೂಡ ನಿಮಗೆ ಎಲ್ಲ ಥರದ ಹೂವಿನ ಗಿಡಗಳು ಸಿಕ್ಕತ್ತೆ. ಹೆಚ್ಚಾಗಿ ಶೋ ಪ್ಲ್ಯಾಂಟ್ಸು ಕಡಿಮೆ ಸಿಕ್ಕತ್ತಷ್ಟೇ, ಹೂವಿನ ಗಿಡಗಳು ಎಲ್ಲದೂ ಸಾಮಾನ್ಯವಾಗಿ ಸಿಗುವಂಥದ್ದು ಎಲ್ಲ ಸಿಕ್ಕತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.